ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ ಎಲ್ಲವನ್ನೂ ದಯಪಾಲಿಸಲಿ. ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಒಂದು ಪ್ರೀತಿ, ಸಪೋರ್ಟ್, ಬೆಂಬಲ ನನಗೆ ಸಿಕ್ಕಿದಾಗೆ ಆಗುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ಒಂದು ಪ್ರಾರ್ಥನೆಯಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ದೂರ ಆಗುತ್ತೆ, ನಿಮ್ಮ ಆಸೆ ಕೋರಿಕೆ ನೆರವೇರುತ್ತೆ ಅಂದರೆ ನಾವು ಒಂದು ಪ್ರಯತ್ನವನ್ನು ಯಾಕೆ ಮಾಡಬಾರ್ದು ಅಲ್ವಾ? ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ದೂರಾಗಿ ನಿಮ್ಮ ಆಸೆ ಕೋರಿಕೆ ನೆರವೇರಿದ್ರೆ ನನ್ನ ಪ್ರಾರ್ಥನೆಯಿಂದ, ನಮ್ಮ ಇಷ್ಟ ದೇವದೇವರ ಅನುಗ್ರಹದಿಂದ, ಸೊ ಅದಕ್ಕಿಂತ ದೊಡ್ಡ ಖುಷಿ, ಸಂತೋಷ, ನೆಮ್ಮದಿ ನನಗೆ ಬೇರೆ ಏನೂ ಇಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಾಗ್ತಾ ಉಂಟು, ಕರೆಂಟ್ ಮೂಮೆಂಟಲ್ಲಿ ಏನುಂಟು ಅವರ ಮನಸ್ಸಿನ ಭಾವನೆ ಅನ್ನೋದನ್ನು ನಾವು ಇವತ್ತು ನೋಡುವ. ಅಂದರೆ ಸ್ಪೆಸಿಫಿಕ್ ಆಗಿ ನಿಮ್ಮ ವ್ಯಕ್ತಿ ಅವರ ಮನಸ್ಸಿನಲ್ಲಿ ಏನುಂಟು ಭಾವನೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು. ಸೊ ಇಲ್ಲಿ ಏನಾಗ್ತಾ ಉಂಟು ಅವರ ಮನಸ್ಸಿನ ಭಾವನೆ, ನಿಜವಾಗಿಯೂ ಅವರ ಮನಸ್ಸಿನಲ್ಲಿ ಏನುಂಟು ಅನ್ನೋದನ್ನು ನಾವು ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೇವ ದೇವರನ್ನು ನೆನೆಸ್ಬಿಟ್ಟು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು. ಇದು ನಾನು ಲವ್ ಟ್ಯಾರೋಟ್ ಕಾರ್ಡಿನಿಂದ ಕಾರ್ಡ್ಸ್ ತೆಗ್ತಾ ಇದ್ದೇನೆ ಇವತ್ತು ಬಂದುಬಿಟ್ಟು. ಇದು ನಿಮಗೆ ಅಕ್ಯುರೇಟ್ ಆಗಿರುವಂಥ, ಮ್ಯಾಕ್ಸಿಮಮ್ ಇಲ್ಲಿ ಅಕ್ಯುರೇಟ್ ಆಗಿರುವಂತಹ ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ then angels ಏನು ಗೈಡ್ಲೈನ್ಸ್ ಕೊಡ್ತಾರೆ, ಸೊ ನಿಮ್ಮ ಪ್ರೀತಿಗೆ ನಿಮ್ಮ ಇಷ್ಟ ದೇವದೇವರ ಕಡೆಯಿಂದ ಏನು ಒಂದು ಅವರ ಮಾರ್ಗದರ್ಶನ ಉಂಟು ಅನ್ನೋದನ್ನು ಕೂಡ ನಾವು ನೋಡುವ. ಇಲ್ಲಿ ಫಸ್ಟ್ ಕಾರ್ಡ್ ಬಂದುಬಿಟ್ಟು ರೊಮ್ಯಾನ್ಸ್ ಕಾರ್ಡ್ ಬಂದಿದೆ. ಆ್ಯಂಡ್ ಸೆಕೆಂಡ್ ಕಾರ್ಡ್ ಬಂದುಬಿಟ್ಟು ಟ್ವಿನ್ ಫ್ಲೇಮ್ ಕಾರ್ಡ್ ಬಂದಿದೆ. ಹಾಗೆಯೇ ಮೂರನೇ ಕಾರ್ಡ್ ಬಂದುಬಿಟ್ಟು ಪವರ್ ಕಾರ್ಡ್ ಬಂದಿದೆ. ಇಲ್ಲಿ ನೋಡಿ, ಇದು ಕಾರ್ಡೆಲ್ಲ ಒಂದಕ್ಕೊಂದು ರಿಲೇಟೆಡ್ ಆಗಿಂಟು. ಒಂದು ರೊಮ್ಯಾನ್ಸ್ ಕಾರ್ಡ್ ಬಂದಿದೆ, ನೆಕ್ಸ್ಟ್ ಬಂದುಬಿಟ್ಟು ಟ್ವಿನ್ ಫ್ಲೇಮ್ ಕನೆಕ್ಷನ್ ಬಂದಿದೆ, ಆ್ಯಂಡ್ then power card ಬಂದಿದೆ, ಆ್ಯಂಡ್ ನೆಕ್ಸ್ಟ್ ಫೋರ್ತ್ ಕಾರ್ಡ್ ಬಂದುಬಿಟ್ಟು ಫ್ಯಾಷನ್ ಕಾರ್ಡ್ ಬಂದಿದೆ.
ಆ್ಯಂಡ್ then ಕೊನೆಯದಾಗಿ ರಿಫ್ಲೆಕ್ಷನ್ ಕಾರ್ಡ್ ಬಂದಿದೆ. ಇಲ್ಲಿ ಓವರಾಲ್ ಆಗಿ ನಿಮ್ಮ ಪ್ರೀತಿಯಲ್ಲಿ ನೋಡುವುದಾದರೆ ಒಂದು ಇಲ್ಲಿ ನಿಮ್ಮ ಕೆಲವರು ಇಲ್ಲಿ ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿ ಇದ್ದೀರಾ. ಮ್ಯಾಕ್ಸಿಮಮ್ ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಂದರೆ ಸೊ ಇದು ವೆರಿ ಸ್ಟ್ರಾಂಗ್ ಆಗಿರುವಂತಹ ಕನೆಕ್ಷನ್ ಆಗಿದೆ. ಕೆಲವರು ಸೋಲಿನಿಂದ ಕನೆಕ್ಟ್ ಆಗಿರ್ತಾರೆ. ಇದು twin flame connection very strong, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆಯೇ ರೊಮ್ಯಾನ್ಸ್ ಕಾರ್ಡ್ ಬಂದಿದೆ. ಸೊ ಪ್ರೀತಿ ಅನ್ನೋದು ಈಗಲೂ ಉಂಟು, ಮುಂದೆನೂ ಇರುತ್ತೆ. ಸೊ ತುಂಬ ಅಟ್ಯಾಚ್ಮೆಂಟ್ ಇರುವಂತಹ ಇದು ಸಂಬಂಧ ಆಗಿರುತ್ತೆ. ಫಸ್ಟಿಗೆ ನಿಮ್ಮನ್ನು ತುಂಬ ಅಂದರೆ ಇಲ್ಲಿ ಕೆಲವರು ಬ್ರೇಕಪ್ ಆದ ಎನರ್ಜಿ ಕಾಣ್ತಾ ಉಂಟು. ಹಾಗೆಯೇ ಕೆಲವರಿಗೆ ಇವಾಗ ನಿಮ್ಮನ್ನು ನೋಡಿದರೆ ಆಗ್ತಾ ಇಲ್ಲ, ಸೊ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಅಂದರೆ ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲ ಅಂತ ಕಾಣ್ತಾ ಉಂಟು. ಬಟ್ ಅವ್ರು ತುಂಬ ರೊಮ್ಯಾಂಟಿಕ್ ಆಗಿರುವಂತಹ ವ್ಯಕ್ತಿ, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ಕೇರ್ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಒಂದು ರೀತಿಯಲ್ಲಿ ಇದು ತುಂಬ ಸ್ಟ್ರಾಂಗ್ ಆಗಿರುವಂತಹ, ತುಂಬ ಖುಷಿಯಿಂದ ಇದ್ದಂತಹ ರಿಲೇಷನ್ಶಿಪ್ಪು. ಸೊ ಒಬ್ರಿಗೊಬ್ಬರು ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ದಂತಹ, ಒಬ್ಬರನ್ನೊಬ್ಬರು ಪ್ರತಿನಿಧಿಸ್ತಾ ಇದ್ದಂತಹ ಪ್ರೀತಿ ಇದು. ಈ ರಿಲೇಷನ್ಶಿಪ್ಪು ವೆರಿ ಸ್ಟ್ರಾಂಗ್ ಆಗಿ ಉಂಟು. ಇವಾಗ ಕೆಲವರಿಗೆ ಇಲ್ಲಿಯೇ ಇರಬೇಕಾ, ಮೂವ್ ಆನ್ ಆಗಬೇಕಾ, ಏನಾಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಸ್ವಲ್ಪ ಮನಸ್ಸಿಗೆ ನೋವಾಗ್ತಾ ಉಂಟು, ಏನೇನೋ ಆಗ್ತಾ ಉಂಟು, ಏನೇನೋ ಆಲೋಚನೆ ಬರ್ತಾ ಉಂಟು. ಸೊ ಏನು ಮಾಡಬೇಕು ಅಂತ ಇಲ್ಲ. ಬಟ್ ನೀವು ಇಲ್ಲೇ ಇದ್ರೂ ಈ ರಿಲೇಷನ್ಶಿಪ್ಪಲ್ಲಿ ಓಕೆ. ಬಟ್ ನಿಮಗೆ ಇಲ್ಲಿಂದ ಇಲ್ಲ, ನನಗೆ ಆಗ್ತಾ ಇಲ್ಲ, ಮ್ಯಾಕ್ಸಿಮಮ್ ಟ್ರೈ ಮಾಡಿದೆ, ನನಗೆ ಯಾಕೋ ಆಗ್ತಾ ಇಲ್ಲ ಅಂದ್ರೂ ಮೂವ್ ಆನ್ ಕೂಡ ಆಗ್ಬೋದು. ಬಟ್ ತುಂಬ ಆಲೋಚನೆ ಮಾಡಬೇಕಾಗುತ್ತೆ. ಏನಕ್ಕಂದರೆ ಇಲ್ಲಿ ಸ್ವಲ್ಪ ನೀವು ಅಂದರೆ ತುಂಬ ಅವರನ್ನು ಚೇಸ್ ಮಾಡ್ತಾ ಇದ್ದೀರಾ, ಅಂದರೆ ಅವರಿಗೆ ತುಂಬ ಕಾಲ್ ಮಾಡ್ತಾ ಇದ್ದೀರಾ, ಮೆಸೇಜಸ್ ಮಾಡ್ತಾ ಇದ್ದೀರಾ. ಕೆಲವರು ಇಲ್ಲಿ ನಂಬರ್ ಬ್ಲಾಕ್ ಆಗಿದೆ, ಆದರೂ ನಾನು ನಂಬರ್ಗೆ ಕಾಲ್ ಮಾಡ್ತೀರಾ, ಬೇರೆ ನಂಬರಿಂದ ಕಾಲ್ ಮಾಡ್ತೀರಾ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಅವ್ರಿಗೆ ಕೂಡ ನಿಮ್ಮ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಟೈಮ್ ಬೇಕು. ನಿಮ್ಮ ಪರವಾಗಿ ದೈವ ದೇವರು ವರ್ಕ್ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಪ್ರೀತಿ ಸಕ್ಸಸ್ ಆಗಲಿಕ್ಕೆ, ನಿಮ್ಮ ಒಂದು ರಿಲೇಷನ್ಶಿಪ್ ಮುಂಚಿನ ಥರನೇ ಆಗಲಿಕ್ಕೆ. ಸೊ ಅವ್ರು ಏನು ಮಾಡಬೇಕು ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಸೊ ನೀವಿಲ್ಲಿ ಡಿವೈನ್ಗೆ ಶರಣಾಗಬೇಕು, ನಿಮ್ಮ ಇಷ್ಟ ದೇವದೇವರನ್ನು ಪ್ರಾರ್ಥಿಸಬೇಕು. ಅಂದರೆ ಒಂದು ಅವರ ಮೇಲೆ ನಂಬಿಕೆಯನ್ನು ಇಡಬೇಕು, ನಿಮ್ಮ ಕೆಲಸದ ಮೇಲೆ ನಿಮಗೆ ನಂಬಿಕೆ ಇರಬೇಕು, ನಿಮ್ಮ ಪ್ರೀತಿಯ ಮೇಲೆ ನಂಬಿಕೆ ಇರಬೇಕು. ಇಷ್ಟು ಟೈಮ್ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇದ್ದರು, ಅವರು ಖುಷಿಯಾಗಿ ಇದ್ದರು. ಇವತ್ತೇನೋ ಸಮಸ್ಯೆ ಆಗಿದೆ ಅಂತ ಅವರು ಬಿಟ್ಟು ಕೊಡುವಂತಹ ವ್ಯಕ್ತಿ ನೀವು ಆಗಬಾರ್ದು. ಹಾಗೆಯೇ ಅವರು ಲೈಫಲ್ಲಿ ಬಿಟ್ಟು ಹೋಗ್ತಾರೆ ಅಂದ್ರೂ ಸೊ ಅದು ಇಲ್ಲ. ಇಲ್ಲಿ ಟ್ವಿನ್ ಫ್ಲೇಮ್ ಕನೆಕ್ಷನ್ ಇಲ್ಲಿ ಸ್ವಲ್ಪ ತುಂಬ ನೋವುಂಟು. Twin flame connection the best couples, but ಇಲ್ಲಿ ತುಂಬ ನೋವುಂಟು. ಅವಳಿ ಜವಳಿಗಳಂದ ತಕ್ಷಣ very strong relationship, strong bond, ಪ್ರೀತಿ ಅನ್ನೋದು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಇಲ್ಲಿ. ಹಾಗೆಯೇ ತುಂಬ ನೋವು ದುಃಖ ಕೂಡ ಇರುತ್ತೆ.
ಇಲ್ಲಿ ಅಂದರೆ ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಏಂಜಲ್ಸ್, ನಿಮ್ಮ ಇಷ್ಟ ದೈವ ದೇವರು ನಿಮ್ಮನ್ನು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಖಂಡಿತವಾಗಿಯೂ ಇಲ್ಲಿ ಒಂದು ನೀವು ಬದಲಾವಣೆಯನ್ನು ನೋಡ್ತೀರಾ. ಸ್ಟ್ರಾಂಗ್ ಆಗಿಂಟು ಈ ರಿಲೇಷನ್ಶಿಪ್ಪು. ನೋಡುವ ಏಂಜಲ್ಸ್ ಗೈಡ್ಲೈನ್ಸ್ ಏನು ಮಾಡ್ತಾರೆ ನಿಮ್ಮ ಇಷ್ಟ ದೈವ ದೇವರ ಕಡೆಯಿಂದ ಪ್ರಾರ್ಥಿಸಿ, ಅವ್ರು ನಿಮ್ಗೆ ಏನು ಮೆಸೇಜಸ್ ನೀಡ್ತಾರೆ ಈ ರಿಲೇಷನ್ಶಿಪ್ಪು ಬಗ್ಗೆ ಅಂತ ನೋಡುವ, ಪ್ರಾರ್ಥನೆ ಮಾಡುವ. ಸೊ ಅವರ ಗೈಡ್ಲೈನ್ಸನ್ನು ಕೂಡ ತಗೊಳ್ಳೋದು ಮುಖ್ಯ ಆಗುತ್ತೆ. ನೋಡುವ ಏಂಜಲ್ಸ್ ಕಾರ್ಡಿಂದ ನಿಮ್ಗೆ ಏನು ಗೈಡ್ಲೈನ್ಸ್ ಬರುತ್ತೆ ಅಂತ. So ask for help from others ಅಂತ ಬಂದಿದೆ. ಆ್ಯಂಡ್ then next card ಬಂದುಬಿಟ್ಟು ವೆಯ್ಟ್ ಅಂತ ಬಂದಿದೆ. And then within the next few weeks ಅಂತ ಬಂದಿದೆ. ಸೊ ನೋಡಿ, ಇಲ್ಲಿ ಒಂದಕ್ಕೊಂದು ಕನೆಕ್ಷನ್ ಉಂಟು. ಸೊ ನೀವು ಇಲ್ಲಿ ಯಾರ ಜೊತೆ ಅದು ಹೆಲ್ಪ್ ತಗೊಳ್ಬೇಕು, ಅದು ಡಿವೈನ್ ಜೊತೆ ಇರ್ಬೋದು, ನಿಮ್ಮ ಇಷ್ಟ ದೈವ ದೇವರಿಂದ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸಿಂದ ಇರ್ಬೋದು, ಫ್ಯಾಮಿಲಿ ಕಡೆಯಿಂದ ಇರ್ಬೋದು. ಸೊ ಈ ರಿಲೇಷನ್ಶಿಪ್ಪು ಸರಿ ಆಗಲಿಕ್ಕೆ ಅಥವಾ ಅವರ ಲೈಫಲ್ಲಿ ಏನಾಗ್ತಾ ಉಂಟು, ಸೊ ಅದು ನಮಗೆ ಗೊತ್ತಿಲ್ಲ ಅಲ್ಲ. ಸೊ ಕೆಲವೊಂದು ನಿಮಗೆ ಗೊತ್ತಿಲ್ಲ, ಅದು ಅಂದರೆ ಏನೋ ಒಂದು ವಿಷಯ ಇರ್ಬೋದು. ಸೊ ಅದು ಕ್ಲಿಯರ್ ಆಗಬೇಕು ಅಲ್ಲ. ಸೊ ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಅವರ ಬಗ್ಗೆ ಅಂದರೆ ತಿಳ್ಕೊಳ್ಳಿಕ್ಕೆ, ಸೊ ಅವರ ಫ್ರೆಂಡ್ಸಿಂದ ಅಥವಾ ನಿಮ್ಮ ಫ್ರೆಂಡ್ಸಿಂದ ಸೊ ಹೆಲ್ಪ್ ತಗೊಳ್ಳಿ. ಹಾಗೆಯೇ ವೆಯ್ಟ್ ಅಂದರೆ ಈ ರಿಲೇಷನ್ಶಿಪ್ ಆವಾಗವೇ ಬಂದಿತ್ತು ನೋಡಿ, ಒಂದಕ್ಕೊಂದು ಕನೆಕ್ಟ್ ಇದೆ ಅಂದರೆ ಹೇಗೆ ಹೇಳಿದೆ. ಸೊ ಕೆಲವರು ಇಲ್ಲಿ ಮೂವ್ ಆನ್ ಆಗಬೇಕಾ ಇಲ್ಲ ಅಂತ ಇದು ಮಾಡ್ತಾ ಇದ್ದೀರಾ. ಸೊ ವೆಯ್ಟ್ ಮಾಡಿ. ಇಲ್ಲಿ ನಾನು ಹೇಳಿದೆ ಟ್ವಿನ್ ಫ್ಲೇಮ್ ಕನೆಕ್ಷನ್ ಬಂದಿದೆ. ಸೊ ಹಾಗಾಗಿ ಇದು ಸ್ಟ್ರಾಂಗ್ ಇರುತ್ತೆ ಕನೆಕ್ಷನ್, ಅಷ್ಟು ಸುಲಭದಲ್ಲಿ ಬಿಟ್ಟು ಹೋಗುವಂಥ ಸಂಬಂಧ ಅಲ್ಲ ಇದು. ಮತ್ತು ನೀವು ಇವಾಗ ವೆಯ್ಟ್ ಮಾಡಬೇಕಾ, ಸ್ವಲ್ಪ ನೀವು ನೆಕ್ಸ್ಟ್ ಫ್ಯೂ ವೀಕ್ಸ್ ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ waiting within next few weeks ಅಂತ ಬಂದಿದೆ. ಅಂದರೆ ಕೆಲವೇ ವಾರಗಳಲ್ಲಿ ಅವರು ರಿಟರ್ನ್ ಬರ್ತಾರೆ ಲೈಫಲ್ಲಿ. ಸೊ ಏನೋ ಒಂದು ಇಲ್ಲಿ ಚೇಂಜಸ್ ಆಗೋದಿದೆ. ಸೊ ಆ ಟೈಮ್ನಲ್ಲಿ ನೀವು ಇಲ್ಲಿಂದ ಮೂವ್ ಆನ್ ಆಗೋದು ಅಥವಾ ಏನೋ ಒಂದು ಬೇರೆ ಡಿಸಿಷನ್ ತಗೊಳ್ಳೋದು ಬೇಡ. ಸೊ ಅದಕ್ಕೋಸ್ಕರ ವೆಯ್ಟ್ ಅಂತಲೂ ಬಂದಿದೆ. ಹಾಗೆಯೇ ಇಲ್ಲಿ ಸ್ವಲ್ಪ ಹೆಲ್ಪ್ ತಗೊಳ್ಳಿ ಬೇರೆಯವ್ರ ಜೊತೆ. ಸೊ ಇದರಿಂದ ನಿಮಗೆ ಸೊ ಒಂದು ಏನೋ ಒಂದು ವಿಷಯ ಗೊತ್ತಾಗುತ್ತೆ. ಸೊ ಈ ರಿಲೇಷನ್ಶಿಪ್ ಬಗ್ಗೆ ಕ್ಲಾರಿಟಿ ಅಥವಾ ಆ ವ್ಯಕ್ತಿಯ ಬಗ್ಗೆ ಕ್ಲಾರಿಟಿ ಬರುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡಿ ನೀವು ಇಲ್ಲಿ ಸ್ವಲ್ಪ ಕೆಲವು ವಾರಗಳು ಕಾಯಿರಿ ನೀವು ಇಲ್ಲಿ. ಸೊ ಅದು 7 ಡೇಸ್ ಇರ್ಬೋದು, 14 ಡೇಸ್ ಇರ್ಬೋದು, 21 ಡೇಸ್ ಇರ್ಬೋದು. So it may takes time. So ಹಾಗಾಗಿ ಅರ್ಜೆನ್ಸಿಯಲ್ಲಿ ನಿರ್ಧಾರವನ್ನು ತಗೊಳ್ಬೇಡಿ ನೀವು.
ಇವತ್ತಿನ ರೀಡಿಂಗ್ ನಿಮಗೆ ಅನ್ವಯ ಆಯಿತು ಅಂದರೆ ಅನ್ವಯ ಆಯಿತು ಅಂತ ಹೇಳಿ. ಸೊ ನಿಮ್ಮ ಅನುಭವನ ಒಂದು ಶೇರ್ ಮಾಡಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.